ಕುರಿಗಾಹಿಗಳ ಪ್ರತಿಭಟನೆ ವೇಳೆ ಮುನಿಸಿಕೊಂಡ ಪಿಎಸ್ಐ ಅವರನ್ನ ಕುರಿಗಾಹಿ ಮಹಿಳೆ ಕೈ ಮುಗಿದು ಮನವೊಲಿಸಿದ ಘಟನೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಮುಂಭಾಗ ನಡೆದಿದೆ.
ಮಾನ್ಯ ಸಿದ್ದರಾಮಯ್ಯನವರೇ, ಕುರುಬರು ನಿಮ್ಮನ್ನ ಏನ್ ಕೇಳ್ತಾ ಇದ್ದಾರೆ, ಏನ್ ಬೇಡಿಕೆ ಇಡ್ತಾ ಇದ್ದಾರೆ? ಕುರಿಗಾರರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಕ್ಕೆ ಕಾಯ್ದೆಯನ್ನ ನೀವು ರಚನೆ ಮಾಡ್ತೀನಿ ಅಂತ ಹೇಳಿದಿರಿ, ಅನೌನ್ಸ್ ಮಾಡಿದಿರಿ, ಅದನ್ನ ಕಾರ್ಯರೂಪಕ್ಕೆ ತನ್ನಿ ಅಂತ ತಾನೇ ಹೇಳ್ತಾ ಇರುವಂತದ್ದು. ನೋಡಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಎಸ್ ಪಿ ಆಫೀಸ್ ಮುಂದೆ ಪ್ರತಿಭಟನೆ ಆಯಿತು, ಡಿ ಸಿ ಆಫೀಸ್ ಮುಂದೆ ಪ್ರತಿಭಟನೆ ಆಯಿತು, ಮುಧೋಳದಲ್ಲಾಯಿತು. ಈಗ ಬೀಳಗಿನಲ್ಲಿ ಕುರಿಗರನ್ನ ಕುರಿಗಳನ್ನ ತೆಗೆದುಕೊಂಡೋಗಿ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಎಲ್ಲಾ ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ, ಆದರೆ ಕುರಿಗಾರರ ಸಂಕಷ್ಟ ಯಾಕೆ ಗೊತ್ತಾಗ್ತಾ ಇಲ್ಲ?
ತಹಶೀಲ್ದಾರ್ ಕಚೇರಿಯವರೆಗೆ ಕುರಿಗಳ ಸಹಿತ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ತಹಶೀಲ್ದಾರ್ ಅವರಿಗೆ ಮನವಿ ಕೊಡಲು ಕುರಿಗಳ ಸಮೇತ ತಹಶೀಲ್ದಾರ್ ಕಚೇರಿಯ ಆವರಣವನ್ನ ಪ್ರವೇಶಿಸಲು ಮುಂದಾಗಿದ್ರು.
ಹುಡುಗನಿಗೆ ಅರಣ್ಯ ಇಲಾಖೆಯವರು ಸಿಕ್ಕಾಪಟ್ಟೆ ಬಡ್ದಿದ್ದಾರೆ. ಅದಕ್ಕೆ ಅವನಿಗೆ ನೋವಾಗಿ ಇಲ್ಲಿ ನಾವು ಪ್ರತಿಭಟನೆ ಮಾಡಾಕತ್ತೀವಿ ಮತ್ತು ಅಧಿಕಾರಿಗಳ ಮುಂದೆ ತಮ್ಮ ಕಷ್ಟನ ಹೇಳ್ಕೊ ಅಂತಂದಾಗ ಸ್ವಾಭಾವಿಕವಾಗಿ ಹಳ್ಳಿ ಒಳಗ ಆಡು ಭಾಷೆ ಒಳಗ ಅವ್ರು ಏನ್ ಮಾತಾಡ್ತಾರಲ್ಲ ಆ ಭಾಷೆಯನ್ನು ಮಾತಾಡಿ ಅವ ಅಂದದ್ದು. ಅದಕ್ಕೆ ಪಿ ಎಸ್ ಐ ಸಾಹೇಬ್ರು, ಏ ಮಗನ ನೀ ಈ ತರ ಎಲ್ಲ ಮಾತಾಡ್ತೀಯ ಅಂತ ಹೇಳ್ಬಿಟ್ಟು ಅವರಿಗೆ ಗೊತ್ತಿರ್ಲಾರ್ದವ್ರ ಮೇಲೆ ಇವ್ರದ್ದು ತಪ್ಪು. ನೋವು ಉಂಡಾನ ಅಂತಂದ್ರ ಈಗ ಒಂದ್ ಹಾವಿಗೆ ಕಲ್ಲು ಹೋಗೋದ್ರೆ ಎಷ್ಟೋ ದಿನ ಶೇಡ್ ಇರ್ತೈತಿ ಅಂತಾರಲ್ಲ, ಅದೇ ರೀತಿ ಪೆಟ್ಟು ತಿಂದ ಹುಡುಗನಿಗೆ ಅವಂಗ ರೋಷವಾಗಿ ಇಲ್ಲಿ ಮಾತಾಡ್ಯಾನ. ಅವ್ರು ನಮ್ಮನ್ನ ಕರ್ಕೊಂಡ್ ಬರುವುದ್ರ ಬದ್ಲಿ ನಾವೇ ಹೋಗಿ ಅವ್ರನ್ನ ಕರ್ಕೊಂಬಂದ್ ಕಾರ್ಯಕ್ರಮವನ್ನ ಏನೂ ದಾಂಧಲಿ ಆಗ್ಲಾರ್ದ, ಇಲ್ಲಿ ಯಾರಿಗೂ ಸಮಸ್ಯೆ ಆಗ್ಲಾರ್ದಂಗ ನಾವು ಮನವಿ ಪತ್ರವನ್ನು.
ಮಾನ್ಯ ಸಿದ್ದರಾಮಯ್ಯನವರೇ, ಕುರುಬರು ನಿಮ್ಮನ್ನ ಏನ್ ಕೇಳ್ತಾ ಇದ್ದಾರೆ, ಏನ್ ಬೇಡಿಕೆ ಇಡ್ತಾ ಇದ್ದಾರೆ? ಕುರಿಗಾರರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಕ್ಕೆ ಕಾಯ್ದೆಯನ್ನ ನೀವು ರಚನೆ ಮಾಡ್ತೀನಿ ಅಂತ ಹೇಳಿದಿರಿ, ಅನೌನ್ಸ್ ಮಾಡಿದಿರಿ, ಅದನ್ನ ಕಾರ್ಯರೂಪಕ್ಕೆ ತನ್ನಿ ಅಂತ ತಾನೇ ಹೇಳ್ತಾ ಇರುವಂತದ್ದು. ನೋಡಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಎಸ್ ಪಿ ಆಫೀಸ್ ಮುಂದೆ ಪ್ರತಿಭಟನೆ ಆಯಿತು, ಡಿ ಸಿ ಆಫೀಸ್ ಮುಂದೆ ಪ್ರತಿಭಟನೆ ಆಯಿತು, ಮುಧೋಳದಲ್ಲಾಯಿತು. ಈಗ ಬೀಳಗಿನಲ್ಲಿ ಕುರಿಗರನ್ನ ಕುರಿಗಳನ್ನ ತೆಗೆದುಕೊಂಡೋಗಿ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಎಲ್ಲಾ ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ, ಆದರೆ ಕುರಿಗಾರರ ಸಂಕಷ್ಟ ಯಾಕೆ ಗೊತ್ತಾಗ್ತಾ ಇಲ್ಲ? ನಮ್ಮ ಯಲ್ಲಪ್ಪ ಹೆಗಡೆಯವರು ಅದರ ನೇತೃತ್ವ ವಹಿಸಿಕೊಂಡು ಕುರಿಗಾರರ ಸಂಕಷ್ಟವನ್ನ ಬಗೆಹರಿಸಬೇಕು ಅಂತ ಒಬ್ಬ ಯುವ ನಾಯಕ, ರೈತ ಮುಖಂಡ, ಅವರಿಗಿರುವಂತಹ ಕಾಳಜಿ ಈ ಸರ್ಕಾರದಲ್ಲಿ ಕುರುಬರ ಕೋಟಾದಲ್ಲಿ ಸಚಿವರಾಗಿರುವಂತಹ ಬೈರತಿ ಸುರೇಶ್ ಅವ್ರಿಗಿಲ್ವಾ? ಶಾಸಕರುಗಳಿಗಿಲ್ವಾ? ಏನ್ ಕೇಳಿದ್ರಿ ನಿಮ್ಮನ್ನ? ನಿಮ್ಮನ್ನ ಏನ್ ಕೇಳ್ತಾ ಇದೀವಿ? ಸಾರಾಸಗಟಾಗಿ ಸಿದ್ದರಾಮಯ್ಯನವರು ಎಲ್ಲಿರ್ತಾರೋ ಅಲ್ಲಿ ಈ ಕುರುಬ ಸಮುದಾಯ ವೋಟ್ ಬ್ಯಾಂಕ್ ಆಗಿ ಟ್ರಾನ್ಸ್ಫರ್ ಆಗ್ತಾ ಇದೆ. ಜೆ ಡಿ ಎಸ್ ಅಲ್ಲಿ ಇದ್ದಾಗ ಟ್ರಾನ್ಸ್ಫರ್ ಆಗಿತ್ತು, ಕಾಂಗ್ರೆಸ್ ಬಂದಾಗ ಇವತ್ತು ಸಾರಾಸಗಟಾಗಿ ನಿಮ್ಗೆ ಕುರುಬರು ವೋಟ್ ಹಾಕ್ತಾ ಇದಾರಲ್ಲ. ಆ ಕುರುಬರು ಕೇಳ್ತಾ ಇರೋದು ಏನ್ರಿ? ಶ್ರೀಮಂತ ಶ್ರೀಮಂತವಾದಂತಹ ಬೇಡಿಕೆಗಳನ್ನ ಕೇಳ್ತಾ ಇಲ್ಲ, ಅವ್ರ ಅರಮನೆ ಕೇಳ್ತಾ ಇಲ್ಲ.
ಕುರಿಗಾರರ ಮೇಲೆ ನಡೀತಿರುವಂತಹ ನಿರಂತರ ದೌರ್ಜನ್ಯಗಳಿಗೆ ಒಂದು ಕಾಯ್ದೆ ರಚನೆ ಮಾಡಿ, ಅಲ್ಲಿಂದಾದ್ರೂ ಅವರಿಗೆ ಸ್ವಲ್ಪನಾದ್ರೂ ನೆಮ್ಮದಿ ಸಿಗುತ್ತೆ. ಆಮೇಲೆ ಕುರಿಗಾರರಲ್ಲಿ ಎಲ್ಲರೂ ಕುರುಬರೇ ಇಲ್ಲ ಸ್ವಾಮಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಎಲ್ಲಾ ಜಾತಿಯವರು ಇವತ್ತು ಕುರಿಗಳನ್ನ ಮೇಯಿಸ್ತಾ ಇದ್ದಾರೆ, ಎಲ್ಲಾ ಜಾತಿಯವರು ಮೇಯಿಸ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚಿನ ಪಾಲು ಕುರುಬರು ಮೇಯಿಸ್ತಾ ಇದ್ದಾರೆ. ಎಲ್ಲರಿಗೂ ಸಿಗುತ್ತೆ. ನೀವು ಕುರುಬರು ಒಬ್ಬರನ್ನೇ ಇಟ್ಕೊಂಡು ಮಾಡ ಮಾಡಕ್ ಹೋಗ್ಬೇಡಿ, ಎಲ್ಲಾ ಸಮುದಾಯದವ್ರಿಗೆ ಸಿಗುತ್ತೆ ಅಂತಲೇ ಮಾಡಿ. ಮತ್ತಿನ್ನೆಷ್ಟು ಮನವಿಗಳನ್ನ ಕೊಡಬೇಕು? ಕನಕ ಗುರುಪೀಠದ ತಿಂಟಣಿ ತಿಂಟಣಿ ಬ್ರಿಡ್ಜಿನ ಶಾಖಾ ಮಠದ ಸಿದ್ದರಾಮಾನಂದಪುರಿ ಸ್ವಾಮೀಜಿಗಳು ಬೆಂಗಳೂರಿನಲ್ಲಿ ಸಭೆ ಮಾಡ್ತಾರೆ, ನಿಮ್ಗೆ ಮನವಿ ಮಾಡ್ತಾರೆ, ಎಲ್ಲವನ್ನೂ ಆಗತ್ತೆ. ಅದಕ್ಕೂ ನೀವು ಮನ್ನಣೆ ಕೊಡ್ತಾ ಇಲ್ಲ. ಇಲ್ಲಿ ಬೀಳಿಗಿ ಪಟ್ಟಣದಲ್ಲಿ ಏನು ನೂ ಸಾವಿರಾರು ಕುರಿಗಳನ್ನ ಹೊಡ್ಕೊಂಡು ಹೋಗಿ ತಹಸೀಲ್ದಾರ್ಗೆ ಮನವಿ ಕೊಟ್ಟು ಕುರಿಗಾರರನ್ನ ರಕ್ಷಣೆ ಮಾಡಿ ಅಂತೇಳಿ ತಹಸೀಲ್ದಾರ್ ಮೂಲಕ ನಿಮ್ಗೆ ಮನವಿ ಕೊಡುವಂತಹ ಪರಿಸ್ಥಿತಿ ಬಂದಿದೆಯಲ್ಲ. ಕುರುಬರ ಕೋಟದಲ್ಲಿ ಸಚಿವರಾಗಿರುವಂತಹ ಬೈರತಿ ಸುರೇಶ್ ಅವರು ಕುರುಬರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳ ಬಗ್ಗೆ ಮಾತಾಡೋದಿಲ್ಲ, ಕುರುಬರ ಬೇಡಿಕೆಗಳ ಬಗ್ಗೆ ಮಾತಾಡೋದಿಲ್ಲ, ಕೆರೂರಲ್ಲಿ ಕುರು ಕುರಿಗಾಹಿಯ ಕತ್ತನ್ನ ಸೀಳಿ ಇದ್ ಮಾಡ್ತಾರೆ, ಮಾತಾಡೋದಿಲ್ಲ. ಕಲಬುರಗಿಯ ಏನು ಆಳಂದ ತಾಲೂಕಿನ ಖಾನಾಪುರದಲ್ಲಿ ಕುರುಬರ ಬಹಿಷ್ಕಾರ ಆಗುತ್ತೆ, ಮಾತಾಡೋದಿಲ್ಲ. ಯಲಬುರ್ಗಾದಲ್ಲಿ ಹೆಣ್ಣುಮಗಳ ಮೇಲೆ, ಪಿ ಡಿ ಒ ಹೆಣ್ಮಗಳ ಮೇಲೆ ಚಪ್ಪಲಿ ಸೇವೆ ಆಗುತ್ತೆ, ಮಾತಾಡೋದಿಲ್ಲ. ಅರಬಾವಿನಲ್ಲಿ ಕುರಿಗಾರನ ಕಾಲನ್ನ ಕತ್ತರಿಸ್ತಾರೆ, ಮಾತಾಡೋದಿಲ್ಲ. ಕುರಿಗಾರರ ಸಂರಕ್ಷಣಾ ಕಾಯ್ದೆಯ ಬಗ್ಗೆ ಚರ್ಚೆಗಳಾಗ್ತಾ ಇದೆ, ಪ್ರತಿಭಟನೆ ಆಗ್ತಾ ಇದೆ, ಮಾತಾಡೋದಿಲ್ಲ. ಮತ್ತೆ ಯಾವಾಗ ಮಾತಾಡ್ತಾರೆ? ಮತ್ತೆ ಯಾವ ವಿಚಾರ ಮಾತಾಡ್ತಾರೆ? ಬೆಂಗಳೂರಿನಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಬಿಲ್ಡಿಂಗ್ ಒಡೆದು ಅಲ್ಲಿ ಕಟ್ಟುತ್ತೀವಿ, ಯಾರನ್ನೂ ಕರೀಲಿಲ್ಲ ಅವರು. ವಿಶ್ವನಾಥ್ ಅವ್ರನ್ನೂ ಕರೀಲಿಲ್ಲ, ಈಶ್ವರಪ್ಪನವ್ರನ್ನೂ ಕರೀಲಿಲ್ಲ, ಬೈರತಿ ಬಸವರಾಜ್ ಅವ್ರನ್ನೂ ಕರೆದಿಲ್ಲ, ವರ್ತೂರ್ ಪ್ರಕಾಶ್ ಅವ್ರನ್ನೂ ಕರೆದಿಲ್ಲ, ಎಂ ಟಿ ಬಿ ನಾಗರಾಜ್ ಅವ್ರನ್ನೂ ಕರೆದಿಲ್ಲ, ನಾಲ್ಕು ಮಠದ ಸ್ವಾಮೀಜಿಗಳು ಕರೆದಿಲ್ಲ, ಉತ್ತರ ಕರ್ನಾಟಕದ ಸ್ವಾಮೀಜಿಗಳನ್ನೂ ಕರೀಲಿಲ್ಲ. ಸಮುದಾಯಕ್ಕೆ ಈ ರೀತಿ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿಲ್ಲ. ತಾವೇ ಹೋಗಿ ಗುದ್ದಲಿ ಪೂಜೆ ಮಾಡಿ, ತಾವೇ ಏನು ಗುದ್ದಲಿ ಪೂಜೆ ಮಾಡಿ ನಾವು ಬಿಲ್ಡಿಂಗ್ ಕಟ್ತಾ ಇದೀವಿ. ಏನ್ ಬಿಲ್ಡಿಂಗ್ ಕಟ್ತಾ ಇದೀವಿ ಅಂತ ಗೊತ್ತಿಲ್ಲ, ಎಷ್ಟು ಹಣ ಖರ್ಚಾಗ್ತಾ ಇದೆ ಗೊತ್ತಿಲ್ಲ, ಈ ಹಳೆ ಕಟ್ಟಡದ ಸಾಮಾನುಗಳನ್ನು ಎಷ್ಟಕ್ಕೆ ಮಾರಿದ್ವಿ ಗೊತ್ತಾಗ್ತಾ ಇಲ್ಲ, ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ. ಇದ್ರ ಬಗ್ಗೆ ಗಮನ ಹರಿಸ್ತಾರೆ. ಆದ್ರೆ ಇಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಕುರಿಗಾರರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ, ಕುರುಬರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯನ ಇದ್ರ ಒಂದು ದಿವಸನಾದ್ರೂ ಅವರು ಮಾತಾಡಿದಾರ? ಅವತ್ತು ಯಾವತ್ತು ಕೆರೂರಲ್ಲಿ ಆಗಿದ ತಕ್ಷಣನೇ ಅಲ್ಲಿ ಶಾಸಕರ ಭವನದ ಮುಂದೆ ಒಂದು ಪ್ರೆಸ್ ಮೀಟ್ ಮಾಡ್ಬಿಟ್ರು. ಬರೀ ಐದು ಲಕ್ಷ ರೂಪಾಯಿ ಕುರಿಗಾಹಿಯ ಬೆಲೆ, ಕುರಿಗಾಹಿಯ ರಕ್ತದ ಬೆಲೆ ಐದು ಲಕ್ಷ ರೂಪಾಯಿ. ಅದು ಮುಖ್ಯಮಂತ್ರಿಗಳಿಗೆ ಬೇಡಿಕೆ ಪತ್ರ ಕೊಟ್ಟಿರುವಂತದ್ದು. ಐದು ಲಕ್ಷ ರೂಪಾಯಿ ಇಷ್ಟೇನ ಕುರುಬರ ಬೆಲೆ? ಮತ್ತಿನ್ ಯಾವಾಗ ಮಾಡ್ತೀರ್ರಿ? ನಾವ್ ಏನ್ ಕೇಳ್ತಾ ಇದ್ದೇವ್ರಿ ನಿಮ್ಗೆ? ಕುರುಬರ ಅಭಿವೃದ್ಧಿ ನಿಗಮ ಮಾಡ್ರಿ ಅಂತ ಮನವಿಗಳು ಕೊಟ್ಟು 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 ಸಾಕಾಯ್ತು, ಅದಕ್ಕೂ ಬೆಲೆ ಬರಲಿಲ್ಲ.
ಕುರುಬರ ಅಭಿವೃದ್ಧಿ ನಿಗಮ ಬಿಟ್ಬಿಡಿ, ದೇವರಾಜ ಅರಸು ನಿಗಮದಲ್ಲಿ ಬೇರೆ ಬೇರೆಯವರೆಲ್ಲ ಬಂದು ಕುರುಬರು ಹೆಚ್ಚಾಗಿ ತೆಗೆದುಕೊಳ್ತಾರೆ ಅಂತೇಳಿ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದ್ರಲ್ಲ, ಬೇರೆ ಬೇರೆಯವರೆಲ್ಲಾನು ಬಂದು ಏನು ಮೇಲ್ವರ್ಗದವರೆಲ್ಲ ಬಂದು ಅಲ್ಲಿ ಅವಕ ಅವಕಾಶಗಳನ್ನ ಕಸಿತಾ ಇದ್ದಾರೆ. ಅಲ್ಲಿ ಇಲ್ಲ, ಇಲ್ಲಿ ಇಲ್ಲ, ಕುರುಬರ ಅಭಿವೃದ್ಧಿ ನಿಗಮ ಇಲ್ಲ, ಸಂಗೊಳ್ಳಿ ರಾಯಣ್ಣ ಭಾವಚಿತ್ರ ಇಲ್ಲ, ಸಂಗೊಳ್ಳಿ ರಾಯಣ್ಣ ಜಯಂತಿ ಇಲ್ಲ, ಕುರಿಗಾರರ ಹಿತ ಸಂರಕ್ಷಣೆ ಕಾಯ್ದೆ ಇಲ್ಲ, ಮತ್ತಿನ್ನೇನ್ ಮಾಡ್ಬೇಕು? ಬೇರೆ ಕೇಳ್ತಾ ಇದಾರ. ಧಾರವಾಡ ಯೂನಿವರ್ಸಿಟಿಗೆ ಕನಕದಾಸರ ಹೆಸರಿಡಿ ಸ್ವಾಮಿ ಅಂತ ಕೇಳಿದ್ವಿ. ಅಹಲ್ಯಾಬಾಯಿ ಹೋಳ್ಕರ್ ಅವರ ಮೂರ್ತಿಯನ್ನ ವಿಧಾನಸೌಧದ ಮುಂದೆ ಸ್ಥಾಪನೆ ಮಾಡಿ ಅಂತ ಹೇಳಿದ್ವಿ. ಯಾವುದೇ ಬೇಡಿಕೆಗೆ ಇವತ್ತಿನವರೆಗೂ ನಿಜ ಹೇಳ್ಬೇಕು ಅಂತಂದ್ರೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದಕ್ಕೆ ಸುಮಾರು ಪತ್ರಗಳನ್ನ ಕೊಟ್ವಿ ಅಧಿಕೃತವಾಗಿ. ಅವರ ಆಪ್ತ ಕಾರ್ಯದರ್ಶಿ ಹೇಳ್ತಾರೆ, ಡೇಟ್ ಕೊಡ್ತಾ ಇಲ್ಲ ಸರ್, ನಾವೇನ್ ಮಾಡ್ಲಿ ಅಂತ ಕೇಳ್ತಾರೆ. ಯಾರ್ಯಾರನ್ನ ಕೈ ಹಿಡಿಬೇಕ್ರಿ? ನಾವೇನ್ ಕೇಳ್ತಾ ಇದ್ದೀವ್ರಿ ನಿಮ್ಗೆ? ಎಷ್ಟೊಂದು ಇಡೀ ಕರ್ನಾಟಕದಲ್ಲಿ ಅತ್ಯಂತ ಕೆಳಮಟ್ಟದಲ್ಲಿ ಅತ್ಯಂತ ಕೆಳಮಟ್ಟಕ್ಕೆ ಹೋಗ್ತಾ ಇರುವಂತ ಯಾವ್ದಾದ್ರೂ ಒಂದು ಸಮುದಾಯ ಇದ್ರೆ ಅದು ಕುರುಬರು ಮಾತ್ರ ರೀ. ಈ ಸಮುದಾಯದ ಪರಮೋಚ್ಚ ನಾಯಕ, ಈ ಸಮುದಾಯದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ ಅಂತೇಳಿ ಹೆಮ್ಮೆ ಪಡ್ತಾ ಇದೀವ್ರಿ ನಾವು. ಐದು ವರ್ಷಗಳ ಕಾಲ ದೇವರಾಜ ಅರಸು ಅವರ ದಾಖಲೆಯನ್ನ ಮುರಿದ್ರು ನಮ್ಮೂರು ಅಂತೇಳಿ ಹೆಮ್ಮೆ ಪಡ್ತಾ ಇದೀವ್ರಿ ನಾವು. ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದ್ರು ಅಂತೇಳಿ ಹೆಮ್ಮೆ ಪಡ್ತಾ ಇದೀವ್ರಿ ನಾವು. ನೀವು ಏನು ಕುರುಬ ಸಮುದಾಯವನ್ನ, ನೀವು ಕುರುಬ ಸಮುದಾಯದ ಬೇಡಿಕೆಗಳನ್ನ ಈಡೇರಿಸ್ಬಿಟ್ರೆ ಬಹುಶಃ ನಿಮ್ಮನ್ನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ನಮಗೆ ಆತಂಕ ಇರೋದು ಇಷ್ಟೇ ಸ್ವಾಮಿ, ನಮಗೆ ಯಾರ ಮೇಲೆ ವೈಯಕ್ತಿಕವಾದ ದ್ವೇಷ ಇಲ್ಲ. ಸಮುದಾಯ ಇವತ್ತು ಸುಮಾರು ಕರ್ನಾಟಕದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿರುವಂತ the single largest party, the single largest community, the single thickest population ಇರುವಂತಹ ಈ ಸಮುದಾಯಕ್ಕೆ, ಈ ಸಮುದಾಯದ ಬೇಡಿಕೆಗಳನ್ನ, ಅದು ಸಣ್ಣ ಪುಟ್ಟ ಬೇಡಿಕೆಗಳನ್ನ, ಅದು ಏನು ಸಚಿವ ಸಂಪುಟದಲ್ಲಿ ನೀವು ಇಟ್ಬಿಟ್ಟು ಇದು ಕಾಯ್ದೆ ಮಾಡ್ತೀನಿ ಅಂತ ಹೇಳಿರುವಂತದ್ದನ್ನ, ಬಡ್ಜೆಟ್ ಅಲ್ಲಿ ಹೇಳಿರುವಂತದನ್ನ ಕಾರ್ಯರೂಪಕ್ಕೆ ತನ್ನಿ. ಇದಕ್ಕೂ ಯಾರಾದ್ರೂ ವಿರೋಧ ಮಾಡ್ತಾ ಇದ್ದಾರಾ? ಜಾತಿ ಗಣತಿಯನ್ನ ವಿರೋಧ ಮಾಡೋ ರೀತಿಯಲ್ಲಿ ಇದಕ್ಕೂ ಯಾರಾದ್ರೂ ವಿರೋಧ ಮಾಡ್ತಾ ಇದ್ದಾರಾ? ಆತರ ಇದ್ರೆ ಹೇಳ್ಬಿಡಿ, ಕೇಳೋದೇ ಇಲ್ಲ ನಾವು. ಜಾತಿ ಗಣತಿಯನ್ನ ನಾವು ಬಿಡುಗಡೆ ಮಾಡೇ ಮಾಡ್ತೀನಿ, ಸಾಮಾಜಿಕ ನ್ಯಾಯವನ್ನ ಬಿಡೋದಿಲ್ಲ, ನನಗೆ ಕುರ್ಚಿ ಮುಖ್ಯ ಅಲ್ಲ ಅಂತ ಹೇಳ್ದಂಥವ್ರು ಇವತ್ತು ಯಾರೋ ಹೇಳಿದ್ರು ಅಂತೇಳಿ ಹೈಕಮಾಂಡ್ ಮುಂದೆ ಹೋಗಿ ಅದನ್ನ ಬಿಟ್ಬಿಟ್ಟು ಮರು ಸರ್ವೆ ಮಾಡ್ತೀನಿ ಅಂತ ಒಪ್ಕೊಂಡು ಬಂದ್ರಲ್ಲ. ಇದು ನಾವು ಆ ಸಿದ್ದರಾಮಯ್ಯನವರನ್ನ ಕೇಳ್ತಾ ಇರುವಂತದ್ದು. ನೀವು ಬೇರೆ ವಿಚಾರಗಳನ್ನ ಬಿಡಿ, ಆದ್ರೆ ಈ ಸಮುದಾಯ ಅನುಭವಿಸ್ತಾ ಇರುವಂತಹ ನೋವುಗಳನ್ನ, ಈ ಸಮುದಾಯದ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳನ್ನ ಯಲ್ಲಪ್ಪ ಹೆಗಡೆ ಅಂತವರು ಇವತ್ತು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಯಲ್ಲಪ್ಪ ಹೆಗಡೆ ಅಂತವ್ರಿಗಿರುವಂತಹ ಕಾಳಜಿ ಈ ಸಮುದಾಯದಲ್ಲಿರುವಂತಹ ಶಾಸಕರಿಗಿಲ್ವೇನ್ರಿ?
ಸಚಿವರಿಗಿಲ್ವೇನ್ರಿ? ಇದನ್ನೇ ನಾವು ಕೇಳ್ತಾ ಇರುವಂತದ್ದು. ನೋವಾಗುತ್ತೆ ರೀ ಮಾತಾಡಿದ್ರೆ, ಯಾಕೆ ರಾಜು ಮೌರ್ಯ ಈಗೆಲ್ಲ ಮಾತಾಡ್ತಾನೆ ಅಂತಾರೆ. ಆದ್ರೆ ಈ ನೋವುಗಳನ್ನ, ಆ ವಿಡಿಯೋಗಳನ್ನ ನೋಡಿದಾಗ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗ ಆಗತ್ರಿ. ಮತ್ ಯಾರನ್ನ ಕೇಳೋಣ? ಈಗ ನವೆಂಬರ್ ಡಿಸೆಂಬರ್ಗೆ ಅಧಿಕಾರ ಹಸ್ತಾಂತರ ಹಸ್ತಾಂತರ ಅಂತ ಸುದ್ದಿ ಬರ್ತಾ ಇದೆ. ಹಸ್ತಾಂತರ ಆದ ಮೇಲೆ ಮತ್ತಾರನ್ನ ಕೇಳ್ಬೇಕು ನಾವು? ಯಾರ ಮುಂದೆ ಹೋಗಿ ನಿಂತ್ಕೊಳ್ಬೇಕು ನಾವು? ನೀವು ಅಧಿಕಾರದಲ್ಲಿ ಇದ್ದಾಗಲೇ ನಮ್ಗೇನು ಆಗ್ತಾ ಇಲ್ಲ ಅಂದ್ರೆ, ನೀವು ಅಧಿಕಾರ ಅಧಿಕಾರ ಇಲ್ಲ ಅಂದ್ರೆ ಮತ್ತಾರು ಯಾರನ್ನು ಬೆಲೆ ಕೊಡ್ತಾರ್ರಿ? ಇದು ನಾವು ಕೇಳ್ತಾ ಇರುವಂತದ್ದು. ಸುದೀರ್ಘ ನಾಲ್ಕು ದಶಕಗಳ ಕಾಲ ರಾಜಕೀಯದಲ್ಲಿದ್ದಂಥವ್ರು ನಾಲ್ಕು ದಶಕಗಳ ಕಾಲದಲ್ಲೂ ಸಹ ಈ ಕುರುಬ ಸಮುದಾಯ ವೋಟ್ ಬ್ಯಾಂಕ್ ಆಗಿ ನೀವು ಎಲ್ಲಿರ್ತೀರೋ ಅಲ್ಲಿ ಶಿಫ್ಟ್ ಆಗಿದೆ. ಇದು ಇತಿಹಾಸ ಇದೆ. ಇವತ್ತು ಬಿಜೆಪಿಯವರು ನಾವು ಏನೇ ಮಾಡಿದ್ರು ಕುರುಬರು ನಮ್ಮ ಜೊತೆ ಬರೋದಿಲ್ಲ ಅಂತ ಅವ್ರು ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ಫಿಕ್ಸ್ ಆಗೋಗ್ಬಿಟ್ಟಿದ್ದಾರೆ. ನಿಮ್ಮ ಜೊತೆಯಲ್ಲಿರುವಂತಹ ಈ ಸಮುದಾಯದ ಬೇಡಿಕೆಗಳು ಸಣ್ಣ ಪುಟ್ಟ ಬೇಡಿಕೆ, ಅದು ಏನೂ ಅಲ್ಲ. ಅದು ಅದು ಕುರುಬರಿಗೆ ಒಬ್ಬರಿಗೆ ಅನುಕೂಲ ಆಗುವಂಥದ್ದಲ್ಲ, ಎಲ್ಲಾ ಸಮುದಾಯಗಳು ಕುರಿಗಾರರಿಗೂ ಅನುಕೂಲ ಆಗುತ್ತೆ. ಇದನ್ನ ಮಾಡಿಕೊಡಿ ಯಲ್ಲಪ್ಪ ಹೆಗಡೆ ಅಂತವ ಅಂತಹ ಹೋರಾಟಗಾರರು ನಾವು ಕೇಳ್ತಾ ಇರುವಂತಹ ವಿಚಾರ ಇಷ್ಟೇ ಸ್ವಾಮಿ. ಕುರಿಗಾರರ ಜೀವ ಜೀವನ ಉಳಿಯಬೇಕು ಅಂತಂದ್ರೆ, ದೌರ್ಜನ್ಯಗಳಿಂದ ಮುಕ್ತಿ ಆಗ್ಬೇಕು ಅಂತಂದ್ರೆ, ಅಲ್ಲಿ ಕೊನೆ ಪಕ್ಷ ಭಯ ಹುಟ್ಟಬೇಕು ಅಂತಂದ್ರೆ, ಇವಾಗ ಕಾಡಿನಂಚಿನಲ್ಲಿ ಕುರಿಗಳನ್ನ ಮೇಸಕ್ಕೆ ಹೋದಾಗ ಅವರ ಮೇಲೆ ಅರಣ್ಯ ಸಿಬ್ಬಂದಿಗಳು ಮಾಡ್ತಾ ಇರುವಂತಹ ದೌರ್ಜನ್ಯ, ಅವರಿಂದ ವಸೂಲಿ ಮಾಡ್ತಾ ಇರುವಂತಹ ದೌರ್ಜನ್ಯ, ನಗರ ಏನು ಹಳ್ಳಿಗಾಡು ಪ್ರದೇಶಗಳಿಗೆ ಹೋದಾಗ ಅಲ್ಲಿ ನಡೀತಾ ಇರುವಂತಹ ದೌರ್ಜನ್ಯ, ಕುರಿ ಕಳ್ಳತನ ಆಗಿರ್ಬೋದು, ಕತ್ತು ಸೀಳಿ ಸಾಯಿಸುವಂಥದ್ದಿರ್ಬೋದು, ಎಲ್ಲದಕ್ಕೂ ಒಂದು ಕಡಿವಾಣ ಹಾಕಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾನೇ ಇದ್ದೀವಿ. ಆದ್ರೆ ಆಗ್ತಾನೇ ಇಲ್ಲ. ಇದು ಜೂನ್ ತಿಂಗಳು, July, August, September, October, November, ಆಮೇಲೆ ಏನು? ಒಂದು ವೇಳೆ ಅಧಿಕಾರ ಹಸ್ತಾಂತರ ಆಯ್ತು ಅಂದ್ರೆ ಆಮೇಲೆ ಯಾರನ್ನು ಹೋಗಿ ಕೇಳಬೇಕು? ಬೇರೆಯವ್ರ ಮುಂದೆ ಹೋಗಿ ಕೇಳಿದಾಗ ನಿಮ್ಮವರೇ ಮುಖ್ಯಮಂತ್ರಿ ಆಗಿದ್ರಲ್ಲ, ಐದು ವರ್ಷ ಆಗಿದ್ರು, ಎರಡೂವರೆ ವರ್ಷ ಆಗಿದ್ರಲ್ಲ, ಅವಾಗ ಯಾಕೆ ಮಾಡಿಸ್ಕೊಂಡಿಲ್ಲ ಅಂತೇಳಿ ನಮ್ಮನ್ನ ಗೇಲಿ ಮಾಡೋದಿಲ್ವಾ? ಇದನ್ನೇ ನಾವು ಕೇಳ್ತಾ ಇರುವಂತದ್ದು. ಸಮುದಾಯದ ಮಾಧ್ಯಮವಾಗಿ, ಸಮುದಾಯದ ಒಂದು ಪತ್ರಿಕೆಯ ಸಂಪಾದಕನಾಗಿ, ಸಮುದಾಯದ ಡಿಜಿಟಲ್ ಮಾಧ್ಯಮದ ಸಂಪಾದಕನಾಗಿ ಇವತ್ತು ಸಮುದಾಯದ ಧ್ವನಿಯಾಗಿ ನಿಮ್ಮನ್ನ ಕೇಳ್ತಾ ಇರುವಂತದ್ದು, ಕೇಳುವಂತಹ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿರುವಂಥದ್ದು. ಸಮುದಾಯಕ್ಕೆ ಒಳ್ಳೆಯದಾಗಬೇಕು, ಸಮುದಾಯಕ್ಕೆ ಏನು ವಿಚಾರಗಳು ಸಮುದಾಯಕ್ಕೆ ತಲುಪಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ, ಸತ್ಯ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಕನಕ ಟಿವಿನಲ್ಲಿ ನಾವು ಮಾತನಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳೇ, ಕುರಿಗಾರರ ಸಂರಕ್ಷಣಾ ಕಾಯ್ದೆಯನ್ನು ಅತಿ ಶೀಘ್ರದಲ್ಲಿಯೇ ಯಲ್ಲಪ್ಪ ಹೆಗಡೆ ಅಂತಹ ಹೋರಾಟಗಾರರು ಏನ್ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ, ಅವರಿಗೆ ಬೆಲೆ ಕೊಡಿ. ಕುರಿಗಾರರು ನಿಮ್ಮ ಜೊತೆಲಿ ಇದ್ದಾರೆ, ಅವ್ರಿಗೂ ಬೆಲೆ ಕೊಡಿ. ಇಡೀ ಕುರುಬರು ದೌರ್ಜನ್ಯದಿಂದ ನರಳುತ್ತಾ ಇದ್ದಾರೆ, ಬೆಲೆ ಕೊಡಿ. ಮತ್ತಷ್ಟು ವಿಚಾರಗಳಿದ್ದಾವೆ ಬಂಧುಗಳೇ.
ಒಂದಂತೂ ಸತ್ಯ, ನಮಗೂ ತಾಳ್ಮೆ ಇದೆ, ನನಗೂ ತಾಳ್ಮೆ ಇದೆ. ಎಲ್ಲ ಸತ್ಯಗಳನ್ನ ತಿಳ್ಕೊಂಡಿದ್ದೀನಿ, ಎಲ್ಲ ವಿಚಾರಗಳನ್ನ ತಿಳ್ಕೊಂಡಿದ್ದೀನಿ, ಏನೇನು ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ತಿಳ್ಕೊಂಡಿದ್ದೀನಿ. ಒಂದು ದಿವಸ ಖಂಡಿತವಾಗ್ಲೂ ತಾಳ್ಮೆಯ ಕಟ್ಟೆ ಒಡೆಯುತ್ತೆ, ಸತ್ಯ ಹೊರಗಡೆ ಬರುತ್ತೆ. ಸತ್ಯ ಹೊರಗಡೆ ಬಂದಾಗ ಯಾರ್ಯಾರ ಮುಖವಾಡವನ್ನ ಎಲ್ಲೆಲ್ಲಿ ಬಯಲು ಮಾಡಬೇಕು ಅನ್ನೋದು ಗೊತ್ತಿದೆ. ಸಮುದಾಯದ ಹೆಸರಿನಲ್ಲಿ, ಸಮುದಾಯದ ವಿಚಾರಗಳಲ್ಲಿ ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿದೆ. ಯಾವ ರೀತಿ ಪ್ರತಿಭಟನೆ ಮಾಡಬೇಕು ಅನ್ನೋದು ಗೊತ್ತಿದೆ. ಕಾಯ್ತಾ ಕೂತಿದ್ದೀವಿ, ಒಳ್ಳೇದಾಗಬೇಕು ಅನ್ನೋ ವಿಚಾರಕ್ಕೆ ಕಾಯ್ತಾ ಕೂತಿದ್ದೀವಿ. ನಮ್ಮ ಬಾಯಿ ಮುಚ್ಚಿಸುವಂತಹ ಕೆಲಸ ಆದ್ರೂ ಸಹ ಬಾಯಿ ಮುಚ್ಕೊಂಡು ನಾವು ಕೂತಿದ್ದೀವಿ. ಯಾಕೆ ಅಂತಂದ್ರೆ ಸಮುದಾಯಕ್ಕೆ ಎಲ್ಲೋ ಒಂದು ಕಡೆ ಏನೋ ಒಂದು ಕಡೆ ಆಗುತ್ತೆ ಅಂತ ಒಂದು ಭರವಸೆ ಕೊಟ್ಟಿರೋದ್ರಿಂದ ನಾವು ಸುಮ್ಮನೆ ಇದ್ದೀವಿ. ಇದು ಪ್ರಜಾಪ್ರಭುತ್ವ. ಇಡೀ ಕರ್ನಾಟಕದಲ್ಲಿರುವಂತಹ ಎಲ್ಲಾ ಕುರುಬರ ಧ್ವನಿಯಾಗಿ, ಎಲ್ಲಾ ಕುರುಬರ ಧ್ವನಿಯಾಗಿ ಇವತ್ತು ನಿಮ್ಮ ಶ್ರೀ ಕನಕ ಟಿವಿಯ ಮೂಲಕ ನಾವು ಮಾತನಾಡ್ತಾ ಇದ್ದೀವಿ. ಕೆಲವೊಂದು ಸತ್ಯಗಳು ನಮ್ಮಲ್ಲೇ ಉಳಿದಿದೆ. ಆ ಸತ್ಯಗಳು ಒಂದು ದಿವಸ ಹೊರಗಡೆ ಬಂದೇ ಬರುತ್ತೆ. ತಾಳ್ಮೆಯ ಕಟ್ಟೆ ಒಡಿದ್ರೆ ತಾನಾಗೇ ಹೊರಗಡೆ ಬರುತ್ತೆ. ಇದಂತೂ ಸತ್ಯ. ಸುಮಾರು ಹದಿನೈದು ವರ್ಷಗಳಿಂದ ಸಮುದಾಯದ ವಿಚಾರಗಳನ್ನ ನಾನು ಮಾತಾಡ್ತಾ ಇದ್ದೀನಿ. ಕುರುಬರ ಬಾಂಧವ್ಯ ಪತ್ರಿಕೆಯ ಮೂಲಕನೂ ಮಾತಾಡ್ತಾ ಇದ್ದೀನಿ, ಸಂಘಟನೆಯ ಮೂಲಕನೂ ಮಾತಾಡ್ತಾ ಇದ್ದೀನಿ, ವಿಡಿಯೋ ಮೂಲಕನೂ ಮಾತಾಡ್ತಾ ಇದ್ದೀನಿ, ಟೆಕ್ಸ್ಟ್ ಮೂಲಕ ಮಾತಾಡ್ತಾ ಇದ್ದೀನಿ, ಆಡಿಯೋ ಮೂಲಕ ಮಾತಾಡ್ತಾ ಇದ್ದೀನಿ. ಇವತ್ತು ಮಾತಾಡ್ತೀನಿ. ನನ್ನ ಕೊನೆಯ ಉಸಿರಿರೋವರೆಗೂ, ನನ್ನ ದೇಹದಲ್ಲಿ ಶಕ್ತಿ ಇರೋವರೆಗೂ ನಾನು ಮಾತಾಡ್ತಾ ಇದ್ದೀನಿ. ನನ್ನ ಧ್ವನಿಯನ್ನ ಅಡಗಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆ ರಾಯಣ್ಣನ ಶಕ್ತಿ ನನ್ನ ಜೊತೆಯಲ್ಲಿ, ರಾಯಣ್ಣನ ಆಶೀರ್ವಾದ, ನನ್ನ ತಾಯಿಯ ಆಶೀರ್ವಾದ ನನ್ನ ಜೊತೆಲಿ ಇರೋವರೆಗೂ ಯಾರೂ ನನ್ನನ್ನು ಏನೂ ಅಡಗಿಸೋದಕ್ಕಾಗಲ್ಲ, ನನ್ನನ್ನು ಏನೂ ಮಾಡ್ಕೊಳ್ಳೋದಕ್ಕಾಗಲ್ಲ. ಈ ವಿಚಾರವನ್ನ ನಾನು ಹೇಳ್ತಾ ಇದ್ದೀನಿ. ಬಂಧುಗಳೇ, Sri Kanaka TV ನಿಮ್ಮ ಟಿವಿ. ಈ ಚಾನಲನ್ನು ಬೆಳೆಸೋದು ಉಳಿಸೋದು ನಿಮ್ಮ ಕೈಯಲ್ಲಿದೆ. ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬಂಧುಗಳಿಗೆ ಹೇಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.